ದನಗಳಿಗೆ ಅಗಸೆ ಸೊಪ್ಪು ಹಾಕ್ಬೇಕಾದ್ರೆ ಒಂದಿನ ಕಿತ್ತು ಮರುದಿನ ಈ ಥರ ಬಾಡುತ್ತಲ್ವ, ಬಾಡಿದ ಮೇಲೆ ಹಾಕಬೇಕು, ಅವಾಗ ಮಾತ್ರ ಒಳ್ಳೆಯದು. ಆಗ ದನಗಳಿಗೆ ಆಗಲಿ ಆಡುಗಳಿಗೆ ಆಗಲಿ ನೀವು ಅಗಸೆ ಸೊಪ್ಪನ್ನು ಕಿತ್ತು ಒಂದಿನ ಇಟ್ಟು ಮರುದಿನ ಕೊಡಬೇಕು. ನೋಡಿ, ನಮ್ಮ ಕೋಟಗೆರೆಯಲ್ಲಿ ಇರುವಂಥ ಹಳ್ಳಿಕಾಳು, ಹಳ್ಳಿಕಾಳು ಅಮೃತಮಾಲು ಅಂತ, ಇದು ಮೋಸ್ಟ್ಲಿ ಅಮೃತಮಾಲು ಇರ್ಬೋದು. ಅಮೃತಮಾಲು ನಮ್ಮ ಕೊಂಬು ಭಾಗ ಅಗಲ ಇದ್ರೆ ಅದು ಅಮೃತಮಾಲು, ಹತ್ತಿರ ಇದ್ರೆ ಅದು ಹಳ್ಳಿಕಾಳು. ಈ ರೀತಿ ನಾವು ಇಲ್ಲಿ ಹಾಕೊಳ್ಬೇಕು. ಈ ಥರ ಹೀಗೆ ಅವಕ್ಕೆ ಹಾಕಿದ್ರೆ ವಾರಕ್ಕೆ ಒಂದಿನ ಅಥವಾ ದಿನ ಬಿಟ್ಟು ದಿನ ನೀವು ಇದನ್ನ ಹಾಕ್ಬೋದು. ಆಮೇಲೆ ನಮ್ಮದು ಮಲೆನಾಡು ಗಿಡ್ಡ ಇಲ್ಲೇ ಒಂದು ಕಡೆ ಸೆಕ್ಷನ್ ಇದೆ, ಅವರಿಗೆ ಹೊರಗಡೆ ಕಟ್ಟ ಕಟ್ಟಾಕಿದ್ದೀವಿ. ಇವುಗಳನ್ನ ಇವಾಗ ಕಟ್ಟಾಕಿ ತುಂಬ ಬಿಸಿಲಾಯ್ತು ಅಂದ್ಬಿಟ್ಟು ತಂದು ಒಳಗಡೆ ಹಾಕಿದ್ದೀವಿ ಅಷ್ಟೇ. ಇಲ್ಲೂ ಇವು ಅಷ್ಟೇ. ಇಷ್ಟು ದನಗಳಿದ್ರೆ ನಿಮ್ಮ ಭೂಮಿಯಲ್ಲಿ ಒಳ್ಳೆ ವ್ಯವಸಾಯ ಮಾಡಲಿಕ್ಕೆ ತುಂಬ ಅನುಕೂಲ. ಹಾಗೆ ಇಲ್ಲೆಲ್ಲ ನಾವು ಇಲ್ಲಿ ಈ ಬೆರಣಿಯನ್ನು ಮಾಡಿದ್ದೇವೆ. ಇದು ದಂತಮಂಜನ ಮಾಡೋಕ್ಕೂ ತುಂಬ ಉಪಯೋಗ ಬರ್ತದೆ. ಆಮೇಲೆ ಇದು ಘನಜೀವಾಮೃತ ಮಾಡಲಿಕ್ಕೂ ಇದು ತುಂಬ ನಾವು ಉಪಯೋಗಿಸ್ತೀವಿ. ಆಮೇಲೆ ದಂತಮಂಜನ ಮಾಡ್ಬೋದು, ಅಗ್ನಿಹೋತ್ರ ಹೋಮ ಎಲ್ಲ ಮಾಡಬೇಕಾದ್ರೆ ಈ ಬೆರಣಿ ತುಂಬ ಉಪಯೋಗ ಬರ್ತದೆ. ತುಂಬ ಜನ ಹೇಳ್ತಾರೆ ಒಂದು ಹಸು ಸಾಕ್ಬಿಟ್ಟು ಲಕ್ಷಾಂತರ ರೂಪಾಯಿ ಬೆರಣಿಲೇ ಮಾಡಿ ಅಂತ. ತಗೊಳ್ಳೋರು ಯಾರು? ಎಲ್ಲ ಹೇಳ್ತಾರೆ ಸುಲಭದಲ್ಲಿ, ಅದೇ ಮಾಡೋರು ಬೇಕಲ್ಲ, ಅಲ್ಲಿ ತಗೊಳ್ಳೋರು ಬೇಕಲ್ಲ. ಹಾಂ, ಉತ್ಪನ್ನ ಮಾಡೋರು ಬೇಗ ಏನು ತೊಂದರೆ ಇಲ್ಲ ನಮ್ಮಲ್ಲಿ. ನಮ್ಮ ದೇಶದ ಯುವಕರಲ್ಲಿ ಎಷ್ಟು ಸಾಮರ್ಥ್ಯ ಇದೆ ಅಂದರೆ ಎಷ್ಟು ಉತ್ಪನ್ನ ಮಾಡುವಷ್ಟು ಸಾಮರ್ಥ್ಯ ನಮ್ಮಲ್ಲಿದೆ. ಮಾರುಕಟ್ಟೆ ಮಾರುಕಟ್ಟೆಯ ಕೊರತೆಯಿಂದ ಎಲ್ಲರೂ ತುಂಬ ಸಫರ್ ಆಗ್ತಾ ಇರೋದು ಎಲ್ಲ ಕಡೆ. ಎಲ್ಲ ರೈತರು ಸೋಲ್ತಾ ಇರೋದು ಇವತ್ತು ಮಾರುಕಟ್ಟೆಯಲ್ಲಿ. ಅದನ್ನ ಮಾರುಕಟ್ಟೆಗೆ ಏನಾದರೂ ಒಂದು ವ್ಯವಸ್ಥೆಯನ್ನು ಯಾರಾದರೂ ಸ್ವಲ್ಪ ವಿದ್ಯಾವಂತರು, ಬುದ್ಧಿವಂತರು, ಅನೇಕ ಜನ ನಮ್ಮ ಯುವಕರು ಯುವತಿಯರು ನಿಮ್ಮ ಹತ್ರ ತುಂಬ ಹಣ ಜ್ಞಾನ ಎರಡೂ ಇಟ್ಕೊಂಡು ಅದನ್ನ ಕೊಳಸಿ ವಾಪಸ್ಸು ಹಾಗೆ ಹೋಗೋ ಬದಲು ಅದನ್ನ ಸಮಾಜಕ್ಕೆ ಉಪಯೋಗ ಆಗೋ ತಂತಲ್ಲಿ ಯಾರಾದರೂ ಯುವಕ ಯುವತಿಯರು ಮುಂದೆ ಬನ್ನಿ. ನಿಮ್ಮ ಹತ್ರ ಬುದ್ಧಿಶಕ್ತಿ ಇದೆ, ಆರ್ಥಿಕ ಸಹಾಯ ಇದೆ, ಅದೆಲ್ಲವನ್ನು ಸಮಾಜಕ್ಕೆ ವಿನಿಯೋಗಿಸಿ. ಇವತ್ತು ನೋಡಿ, ಸಾಲುಮರ ತಿಮ್ಮಕ್ಕ ಎರಡನೇ ಕ್ಲಾಸ್ ಓದಿದ್ರು, ಮೂರನೇ ಕ್ಲಾಸ್ ಓದಿದ್ರು, ಆದರೆ ಅವ್ರ ಹೆಸರು ಪರ್ಮನೆಂಟ್ ಆಗಿದೆ. ನೀವು ಎಷ್ಟು ಎಷ್ಟೋ ಮೂರು ಡಿಗ್ರಿ ನಾಲ್ಕು ಡಿಗ್ರಿ ತಗೊಂಡಿದ್ರು ಇನ್ನೂ ನಿಮ್ಮ ತಂದೆ ತಾಯಿಗೆ ನಿಮ್ಮನ್ನ ಪರಿಚಯ ಆಗಿದೆ ಬಿಟ್ಟರೆ ಬೇರೆ ಯಾವುದೇ ಸಮಾಜಕ್ಕೆ ಪರಿಚಯ ಆಗಿಲ್ಲ. ಇನ್ನು ಅನೇಕ ಜನ ಪರಿಚಯ ಆಗಿರೋದು ಖ್ಯಾತಿಯಿಂದ ಕುಖ್ಯಾತಿಯಿಂದ ಅಂತ ಹೇಳ್ತಾರಲ್ವ, ಆ ರೀತಿ ನೀವು ಪರಿಚಯ ಆಗಬೇಕು. ಸಮಾಜದಲ್ಲಿ ನೀವೇನಾದರೂ ಗುರುತಿಸ್ಕೊಳ್ಳೋಕಾಗಬೇಕು ಅಂದರೆ ನೀವೊಂದು ಸಾರ್ವಜನಿಕವಾಗಿ ಯಾವುದೇ ಪಕ್ಷಾತೀತವಾಗಿ ಧರ್ಮರಹಿತವಾಗಿ ಏನಾದರೂ ಒಂದು ಕೆಲಸವನ್ನು ಶುರು ಮಾಡಿ. ಅದನ್ನೇ ಮಾಡಿದ್ದು ಸಾಲುಮರ ತಿಮ್ಮಕ್ಕ. ಸಾಲುಮರ ತಿಮ್ಮಕ್ಕ ಯಾಕೆ ಇವತ್ತು ಪರ್ಮನೆಂಟ್ ಆಗಿದ್ದಾರೆ ಅಂದರೆ, ಆಮೇಲೆ ನಮ್ಮ ನಂಜುಂಡ ಸ್ವಾಮಿಯವರು ಅಷ್ಟೇ, ಅವರ ಹೋರಾಟ ಯಾಕೆ ಅಷ್ಟು ಯಶಸ್ವಿ ಆಯಿತು ಅಂತ ಹೇಳಿದ್ರೆ, ಅವ್ರು ಯಾವುದೇ ಧರ್ಮಕ್ಕೆ, ಯಾವುದೇ ಜಾತಿಗೆ, ಯಾವುದೇ ಸ್ವಾಮೀಜಿಯ ಹಿಂದ್ಗಡೆ ಅವ್ರು ಹೋಗಲಿಲ್ಲ. ಅದರಿಂದ ಏನಾಯಿತು, ಅವರ ಇನ್ನೂ ಆ ಚಳವಳಿ ಹೋರಾಟ ಇನ್ನೂ ಜೀವಂತ ಉಳಿದಿದೆ. ನೀವೇ ಇಂಡಿಪೆಂಡೆಂಟ್ ಆಗಿ ಏನಾದರೂ ಮಾಡೋಕೆ ಬನ್ನಿ, ಅವಾಗ ನಿಮ್ಮ ಹೆಸರು ಅಜರಾಮರವಾಗಿ ಉಳಿತದೆ. ಈಗ ನಾವು ಹೇಗೆ ನಾರಾಯಣ ರೆಡ್ಡಿ ಅವ್ರನ್ನ ನೆನೆಸ್ಕೊಳ್ತೀವಿ, ಸಾಲುಮರ ತಿಮ್ಮಕ್ಕ ಅವ್ರನ್ನ ನೆನೆಸ್ಕೊಳ್ತೀವಿ. ಇವ್ರು ಯಾವುದೋ ಯಾವ್ದ್ಯಾವ್ದೋ ದೊಡ್ಡ ದೊಡ್ಡ ಯೂನಿವರ್ಸಿಟಿಲಿ ಓದ್ ಬಂದವರಲ್ಲ, ಯಾವುದೋ ಡಾಕ್ಟ್ರೇಟ್ ತಗೊಂಡವರಲ್ಲ, ಅಥವಾ ಯಾವುದೋ ಕೋಟ್ಯಾಧೀಶರ ಮಕ್ಕಳ ಹೊಟ್ಟೆಯಲ್ಲಿ ಹುಟ್ಟಿದವರಲ್ಲ ಅವರೆಲ್ಲ.
ಹಾಗೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಕಲ್ಕಟ್ಟಾದಲ್ಲಿ I A S I P S ಮಾಡಿದವರು ಸಾವಿರಾರು ಜನ ಇದ್ದಾರೆ. ಆದರೆ ಇವತ್ತು ಕಲ್ಕಟ್ಟಾದಲ್ಲಿ ನಾವು ನೆನ್ಪು ಮಾಡ್ಕೊಳ್ಳೋದು ಯಾರನ್ನಪ್ಪ ಅಂದರೆ ರಾಮಕೃಷ್ಣ ಪರಮಹಂಸನೇ ನಾವು ನೆನ್ಪು ಮಾಡ್ಕೊಳ್ಳೋದು. ಯಾಕೆಂದರೆ ಅವ್ರು ಎಷ್ಟನೇ ಕ್ಲಾಸ್ ಓದಿದ್ದು? ನಾಲ್ಕನೇ ಕ್ಲಾಸ್ ಓದಿದ್ದು. ಹಾಗೆ ನಾವು ಚಿತ್ರರಂಗದಲ್ಲಿ ಇವತ್ತೂ ಮೇರು ನಟ ಅಂತ ಎನ್ನಿಸ್ಕೊಂಡಿರೋರು ಡಾಕ್ಟರ್ ರಾಜ್ಕುಮಾರ್ ಅವರು ಎಷ್ಟು ಓದಿದ್ದು? ನಾಲ್ಕನೇ ಕ್ಲಾಸೇ ಓದಿದ್ದು. ಆದರೆ ಇನ್ನು ಎಷ್ಟೇ ಜನ ದೊಡ್ಡ ದೊಡ್ಡ ನಟರು ಬಂದ್ರೂ ನಾವು ರಾಜ್ಕುಮಾರ್ ಅವ್ರನ್ನ ಮರೆಯುವ ಹಾಗೆ ಇಲ್ಲ. ಹಾಗೆ ನಾವು ಏನಾದರೂ ಒಂದು ಕೆಲಸ ಮಾಡಬೇಕಂದ್ರೆ ಸಾರ್ವಜನಿಕವಾಗಿ ಪಕ್ಷಾತೀತವಾಗಿ ನೀವು ಫೀಲ್ಡ್ಗೆ ಇಳೀರಿ, ಆಗ ನಿಮ್ಮ ಹೆಸರು ಅಜರಾಮರವಾಗಿ ಉಳೀತದೆ. ಆಮೇಲೆ ನಿಮ್ಮ ಹಣ, ನಿಮ್ಮ ವಿದ್ಯೆ ಸಾರ್ವಜನಿಕರಿಗೆ ಉಪಯೋಗ ಆಗಲಿ. ಯಾರೇ ಏನೇ ಹೇಳ್ತಾ ಇರಲಿ, ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ತಾ ಇರಿ. ನಾವೇನಾದ್ರೂ ಒಂದು ಕೆಲಸ ಮಾಡುವಾಗ ನಮಗೆ ಅನೇಕ ಅಡ್ಡತಡೆಗಳು ಬರ್ತವೆ. ಈಗ ನೀರು ಹರ್ಕೊಂಡು ಹೋಗ್ತಾ ಇರ್ತದೆ, ಆ ನೀರು ಹರ್ಕೊಂಡು ಹೋಗೋ ದಾರಿಯಲ್ಲಿ ಅಡ್ಡದಲ್ಲಿ ಕಸ ಕಡ್ಡಿ ಎಲ್ಲ ಬರ್ತವೆ. ಹಾಗೆ ನಮಗೆ ಎಲ್ಲ ಟೀಕೆ ಟಿಪ್ಪಣಿಗಳು ಬರ್ತವೆ. ಹೇಗೆ ಆ ನೀರು ಹರಿಯುವಾಗ ಕಸ ಕಡ್ಡಿನೆಲ್ಲ ಮೇಲೆ ತೇಲ್ಸ್ಕೊಂಡು ಎಲ್ಲ ತಗೊಂಡೋಗಿ ಒಂದ್ ಕಡೆಗೆ ಹಾಕ್ಬಿಡ್ತದೋ, ಹಾಗೆ ನಾವು ಹರಿತಾ ಇದ್ದಾಗ ಈ ಕಸ ಕಡ್ಡಿಗಳು ಅಂದ್ರೆ ದೋಷಾಪರಣಗಳು, ಟೀಕೆಗಳು, ಟಿಪ್ಪಣಿಗಳು ಎಲ್ಲ ಮಾಮೂಲಿ ಇದ್ದೇ ಇರ್ತವೆ. ಅದನ್ನ ಏನು ಮಾಡಕ್ ಹೋಗ್ಬೇಡಿ. ನಿಸ್ವಾರ್ಥವಾಗಿ ನಮ್ಮ ಸೇವೆಯನ್ನು ಮಾಡ್ಕೊಂಡು ಹೋಗುವ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಕೋಟೆಕೆರೆ ತೋಟದಲ್ಲಿದ್ದೀವಿ. ಕೋಟೆಕೆರೆ ತೋಟದಲ್ಲಿ ಒಂದು ವೀಕ್ಷಣಾ ಗೋಪುರವನ್ನ ಮಾಡಿದ್ದೀವಿ. ಆ ವೀಕ್ಷಣಾ ಗೋಪುರ ಹೇಗಿದೆ ಅನ್ನೋದನ್ನ ನಿಮಗೆ ಆರಂಭದಲ್ಲಿ ನಾವು ಫೌಂಡೇಶನ್ ತೆಗೆಯುವಾಗ ಹಾಗೆ ತೋರಿಸಿದ್ದೆ ನಾವು. ಇದು ನಮ್ಮ ಕೋಟೆಕೆರೆ ತೋಟಕ್ಕೆ ಇದು ಕುಬೇರನ ಮೂಲೆ. ಕುಬೇರನ ಮೂಲೆ ಯಾವಾಗಲೂ ಸ್ವಲ್ಪ ಹೈಟ್ ಆಗಿರ್ಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೆ ನಾವಿಲ್ಲಿ ವೀಕ್ಷಣಾ ಗೋಪುರವನ್ನ ನಾವು ಮಾಡಿದ್ದೀವಿ. ಅದು ಹೇಗಿದೆ ಅನ್ನೋದನ್ನ ಸ್ವಲ್ಪ ನೋಡ್ಕೊಂಡು ಬರೋಣ ಬನ್ನಿ, ಮೇಲೆ ಹತ್ತಿ ಏನು ವ್ಯವಸ್ಥೆ ಅಂತ. ಇದು ವೀಕ್ಷಣಾ ಗೋಪುರನೂ ಆಯಿತು. ಆಮೇಲೆ ರಾತ್ರಿ ಒಬ್ರಿಬ್ರು ಇಲ್ಲಿ ಮಲ್ಕೊಳ್ಳೋಕ್ಕೂ ಒಂದು ಜಾಗದ ಒಂದು ವ್ಯವಸ್ಥೆ ಮಾಡಿದ್ದೀವಿ ನೋಡಿ. ಹೀಗೆ ಇದೆಲ್ಲ ಸ್ಟೆಪ್ಪು ಆರಾಮಾಗಿ ಮೇಲೆ ಹತ್ತಲಿಕ್ಕೆಲ್ಲ ಥರ ಒಂದು ವ್ಯವಸ್ಥೆಯನ್ನು ಕ್ಲೀನಾಗಿ ಮಾಡಿದ್ದೀವಿ ಇಲ್ಲಿ. ಹೀಗೆ ಇದೆಲ್ಲ ಜಿ ಎ ಪೈಪನ್ನೇ ಬಳಸಿ ಮಾಡಿರೋದು. ನೋಡಲಿಕ್ಕೂ ಭಾಳ ಚೆನ್ನಾಗಿರ್ತದೆ. ಆಮೇಲೆ ತೋಟದಲ್ಲಿ ಕೆಲಸ ಮಾಡುವಾಗ ಆಳುಗಳು ಯಾರಾದರೂ ಒಬ್ರಿಬ್ರು ಇಲ್ಲಿ ಬೇಕಾದರೆ ಇಲ್ಲಿ ಒಂದು ಇಲ್ಲಿ ಉಳ್ಕೊಳ್ಬೋದು. ಮತ್ತು ಇಲ್ಲಿ ನಾವು ನಿಂತ್ಕೊಂಡಾಗ ನಮ್ಮ ತೋಟದ ವೀಕ್ಷಣೆ ನಿಮಗೆ. ಇಲ್ಲಿ ನಾವು ತೋಟ, ಅದರಲ್ಲಿ ಇಲ್ಲಿ ಸ್ವಲ್ಪ ಮಾವಿನ ಮರ ಎಲ್ಲ ಈ ಭಾಗದಲ್ಲಿ ಸರಿಯಾಗಿ ಗಿಡಗಳು ಬರಲಿಲ್ಲ, ಅದಕ್ಕೆ ಇದನ್ನ ಇಲ್ಲಿ ಸ್ವಲ್ಪ ಬದಲಾಯಿಸಿ ಆಮೇಲೆ ಇದನ್ನ ಬೇರೆ ಗಿಡ ಹಾಕ್ಬೇಕು. ಇನ್ನು ಬಾಕಿ ಆ ಕಡೆ ಉಳಿದ ಭಾಗ ಇದೆ. ಅಲ್ಲಿ ದೂರದಲ್ಲಿ ಕಾಣ್ತಾ ಇರೋದು ತೆಂಗಿನ ತೋಟ, ಅದು ಹಳೆಯದು.
ಅಲ್ಲಿಂದ ಈಚೆ ಈಗ ನಾವು ಹೊಸದಾಗಿ ಮಾಡಿರುವಂತ ಇದರಲ್ಲಿ ಒಂದು ಭಾಗದಲ್ಲಿ ಸರಿಯಾದ ಬೆಳವಣಿಗೆ ಆಗಿಲ್ಲ. ಅದರಿಂದ ಇದನ್ನೆಲ್ಲ ಸ್ವಲ್ಪ ತೆಗೆದುಬಿಟ್ಟು ಹೊಸದಾಗಿ ಇದಕ್ಕೆ ಮಣ್ಣು ಹಾಕಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಹಾಗೆ ಇದ್ರ ಸುತ್ತ ನಿಂತ್ಕೊಂಡ್ರೆ ಎಲ್ಲ ಇಲ್ಲಿಂದ ಮಾಡ್ಬೋದು.
ಇಲ್ಲಿ
ಇದು ಮೈನ್ ರೋಡು ಈ ಕಡೆ ಹೀಗೆ ಬರ್ತದೆ. ಸುತ್ತಮುತ್ತ ಇರೋ ತೋಟದಲ್ಲಿ ಇರ್ತದೆ. ಆಮೇಲೆ ರಾತ್ರಿ ಹೊತ್ತಿನಲ್ಲಿ ಕಾಡು ಪ್ರಾಣಿ ಅಂತೇಳಿ ಒಬ್ರು ಇಬ್ರು ಇಲ್ಲಿ
ಪ್ರಾಣಿಗಳು ಏನಾದ್ರು ಬರ್ತಾ ಇದೆಯಾ ಆ ರಾತ್ರಿ
ಸುತ್ತ ವೀಕ್ಷಣೆಯನ್ನು ಮಾಡ್ಬೋದು. ಒಳಗಡೆ ಆರಾಮಾಗಿ ಇಲ್ಲಿ ಮಲ್ಕೊಳ್ಬೋದು, ಏನು ತೊಂದರೆ ಏನಿಲ್ಲ.
ಆ
ಈಗ ನೋಡಿ, ಇದು ಸುತ್ತ ಈ ತರ ಇಲ್ಲಿ ಜಾಗ ಇದೆಲ್ಲ ವೀಕ್ಷಣೆ ಮಾಡ್ಬೋದು. ಹಾಗೆ ಈಗ ಒಂದು ಸುತ್ತ ಇದ್ರ ಸುತ್ತ ನಾವು ಪ್ರದಕ್ಷಿಣೆ ಹಾಕಿ ತುಂಬಾ ದಿನದಿಂದ ಇದು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದು. ಮಾಡಾದ್ಮೇಲೆ ಅಂತ ತಿಳಿಸಿ ಅಂತ ಹೇಳಿದ್ರು, ಅದು ತಿಳ್ಸಕ್ಕೆ ಆಗ್ಲಿಲ್ಲ. ಇವಾಗ ಕಾರಣ ಅವಕಾಶ ಸಿಕ್ತು, ನಿಮ್ಗೆ ತಿಳಿಸ್ತಾ ಇದ್ದೀವಿ. ಇಲ್ಲಿ ನೋಡಿ, ಈಗ ನಾವೀಗ ಒಂದು ರೌಂಡು ಪ್ರದಕ್ಷಿಣೆ ಬಂದು ಈಗ ಈ ಚಾಪೆ ಹಾಕಿ ಒಂದು ಎರಡು ಮೂರು ಜನ ಎಲ್ಲ ಇಲ್ಲಿ ಆರಾಮಾಗಿ ಮಲ್ಕೊಳ್ಬೋದು. ಇದೆ. ಆ ಸೊಳ್ಳೆ ಎಲ್ಲ ಬರ್ದಾಗೆ ಅದಕ್ಕೆಲ್ಲ ಒಂದು ಸ್ವಲ್ಪ ವ್ಯವಸ್ಥೆ ಇಲ್ಲಿ ಒಳಗಡೆ ಸೇಫ್ಟಿಯಾಗಿ ಸಿಕ್ಕರೆ ನಾಲ್ಕು ಜನನು ಇಲ್ಲಿ ಆರಾಮಾಗಿ ಮಲಗ್ಬೋದು ರಾತ್ರಿ ಹೊತ್ತಿನಲ್ಲಿ.
ಮಾಡ್ಕೊ ಒಂದಿಬ್ರು ಮೂರು
ಆ ಚೆನ್ನಾಗಿ ವ್ಯವಸ್ಥಿತವಾಗಿ ಇದು ಬಂದಿದೆ. ಆ ಇದು ಮಾಡಬೇಕಾದ್ರೆ ನಿಧಾನದಲ್ಲಿ ಇದನ್ನ ಫೌಂಡೇಶನ್ ಎಲ್ಲ ಗಟ್ಟಿಯಾಗಿ ಕೂರಿಸಿ, ಇನ್ನೊಂದು ಸ್ವಲ್ಪ ಇದು ಶೇಕಿಂಗ್ ಇದೆ, ಇದಕ್ಕೆಲ್ಲ ಇವಾಗ ಇನ್ನು ನೆಕ್ಸ್ಟ್ ಅಲ್ಲೆಲ್ಲ ಪಿಲ್ಲರ್ ಕೊಟ್ಬಿಟ್ಟು ಇದನ್ನ ಬಂದೋಬಸ್ತ್ ಮಾಡ್ತೇವೆ ಮಾಡಬೇಕು ಅಂತ ಇದು ಮಾಡಿದ್ದೇವೆ. ಆಮೇಲೆ ಇಲ್ಲಿ ಯಾವಾಗಾದ್ರೂ ಬಂದು ಸಾಯಂಕಾಲ ಹೊತ್ತಿನಲ್ಲಿ ಬೇಕಾದ್ರೆ ಆರಾಮಾಗಿ ಬಂದು ಇಲ್ಲಿ ಚೇರ್ ಹಾಕೊಂಡು ಕುತ್ಕೊಳ್ಬೋದು. ಮತ್ತೆ ಎಲ್ಲ ಜಾಗವನ್ನು ಆರಾಮಾಗಿ ಇಲ್ಲಿಂದ ವೀಕ್ಷಣೆ ಮಾಡ್ಬೋದು. ಇದು ಭಾಳ ಚೆನ್ನಾಗಿ ಕಾಣ್ತದೆ ಇಲ್ಲಿ ನಿಂತ್ಕೊಂಡ್ರೆ. ಇಲ್ಲಿ ನಿಂತ್ಕೊಂಡ್ರೆ ದೂರ ದೂರದಲ್ಲಿ ತೋಟದ ಮೂಲೆ ಮೂಲೆ ಗಂಟನೂ ನಾವು ದೃಷ್ಟಿಯನ್ನ ಹಾಯಿಸ್ಬೋದು. ಮೆಟ್ಲು ಕೂಡ ಅಷ್ಟೇ ಕ್ಲೀನಾಗಿ ಇಲ್ಲಿಗೆ ಮೆಟ್ಲನ್ನು ನಾವು ಇಲ್ಲಿಗೆ ಹಾಕೊಂಡಿದ್ದೇವೆ. ಇದು ರೌಂಡ್ ಸುತ್ತ ವೆಹಿಕಲ್ ಬರೋಕ್ಕೆ ಜಾಗನೂ ಇಲ್ಲಿ ಬಿಟ್ಕೊಂಡಿದ್ದೇವೆ. ಈ ರೀತಿ ನಿಮ್ಮ ತೋಟದಲ್ಲಿ ನಾವು ಸಾಧ್ಯವಾದರೆ ಒಂದೊಂದು ವೀಕ್ಷಣಾ ಗೋಪುರವನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಕೆಲವರೆಲ್ಲ ಇದನ್ನ ಮರದ ಮೇಲೆ ಮಾಡ್ಕೊಳ್ತಾರೆ. ಮರದ ಮೇಲೆ ಮಾಡ್ಕೊಳ್ಳೋದು ಅಷ್ಟು ಒಂದು ಸುರಕ್ಷಿತ ಅಲ್ಲ ಅಂತ ಒಂದು
ನಮ್ಮ ಒಂದು ಅಭಿಪ್ರಾಯ. ಆ ಸ್ವಲ್ಪ ಖರ್ಚು ಜಾಸ್ತಿ
ಚೆನ್ನಾಗಿರ್ತದೆ. ಮತ್ತೆ ಸ್ವಲ್ಪ ದೂರದ ದೂರದ ಊರಿಂದ ಬಂದಂಥ ಮಕ್ಕಳು, ಪೋಷಕರು ಇದನ್ನ ನೋಡಲಿಕ್ಕೆ ತುಂಬಾ ಇಷ್ಟಪಡ್ತಾರೆ.
ಆ ತರ ಒಂದು ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಮುಂದಿನ ದಿನ ತಿಳಿಸ್ತೇವೆ.
ಮಾಡ್ತೀವಿ ಅನ್ನೋದು ನಿಮಗೆ ನಾವು.
ನಮಸ್ತೆ.